ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ತಾಳಿಕೋಟೆ, ಶ್ರೀ ಶಿವಯೋಗಿ ಸಂಗಮಾರ್ಯ ವಿದ್ಯಾಸಂಸ್ಥೆ ತಾಳಿಕೋಟೆ ವಿಶ್ವ ಜಾನಪದ ದಿನಾಚರಣೆ ಕಾರ್ಯಕ್ರಮದಲ್ಲಿ ಶ್ರೀ ಸಂಗಮೇಶ್ವರ ಪ್ರೌಢಶಾಲೆಯ ಶಿಕ್ಷಕರಾದ ಬಿಐ ಹಿರೇಹೊಳಿ ರಾಜ್ಯ ಮಟ್ಟದ Shikshana Sourabha ಪ್ರಶಸ್ತಿಗೆ ಭಾಜನರಾದ ಪ್ರಯುಕ್ತ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಎಚ್ ಎಸ್ ಪಾಟೀಲ್ ಅಧ್ಯಕ್ಷರು, ಎಸ್ಎಸ್ ವಿದ್ಯಾಸಂಸ್ಥೆ ತಾಳಿಕೋಟೆ, ಶ್ರೀ ಹಾಮ್ಸನ್ ಪೀಠ ವಾಲಿಕಾರ ಜಿಲ್ಲಾಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ವಿಜಯಪುರ, ಶ್ರೀ ಶಿವಾನಂದ ಮಂಗನಾವರ ಅಧ್ಯಕ್ಷರು, ಸರ್ಕಾರಿ ನೌಕರರ ಸಂಘ ಬಸವನ ಬಾಗೇವಾಡಿ, ಶ್ರೀಮತಿ ಶಿವಲೀಲಾ ಎಂ ಮುರಾಳ ಸಾಹಿತ್ಯ ಹಾಗೂ ಶಿಕ್ಷಕಿ ಕಾಮನಟಗಿ, ಶ್ರೀ ಚನ್ನಬಸಪ್ಪ ಕಟ್ಟಿಮನಿ ಜಾನಪದ ಹಾಡುಗಾರರು, ಶ್ರೀ ಆರ್ ಎಲ್ ಕೊಪ್ಪದ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ತಾಳಿಕೋಟೆ ಹಾಗೂ ತಾಳಿಕೋಟೆ ಗಣ್ಯರು, ಕನ್ನಡಾಭಿಮಾನಿಗಳು ಮತ್ತು ಎಸ್ಎಸ್ ವಿದ್ಯಾಸಂಸ್ಥೆಯ ಸಮಸ್ತ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ ರಮೇಶ್ ದಲಾಲಿ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ವಿಜಯಪುರ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.